ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಇದು ಇವತ್ತಿವರೆಗೂ ಯಾರು ಮಾಡಿರಿಲ್ಲ, ಮುಂದೆ ಮಾಡ್ತಾರೆ ಏನೋ ಭಗವಂತನ ಆಶೀರ್ವಾದ. ಬೋನಲ್ಲಿರೋ ಹುಲಿ ನೋಡೋದು, ಹೊರಗಡೆ ಬಂದಿರತಕ್ಕಂತ ಆರ್ಭಟ ನೋಡಿದ್ರೆ ಹುಲಿದ್ ಹೆಂಗಿರುತ್ತೋ ಹಂಗಿರ್ತದೆ ನಮ್ಮ ಓರಿಗಳು. ಅವತ್ತು ಮೆರವಣಿಗೆ ದಿನ ನೀವು ನೋಡಕ್ಕೆ ಸಿಕ್ಕಲ್ಲ ಅಂತಂತ ಓರಿಗಳು ಬರ್ತಾ ಇದಾವೆ ಇಲ್ಲಿ. 101 ಓರಿ ಒಂದು 10:30 11 ಗಂಟೆಗೆ ಕರೆಕ್ಟ್ ಆಗಿ ಪ್ರಾರಂಭ ಆಗುತ್ತೆ ಏನೋ ಮೆರವಣಿಗೆ. ಓರಿಗಳವರು 8 ಗಂಟೆಗೆ ಇಲ್ಲಿ ಹಾಜರಾಗಿರ್ಬೇಕು. ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು, ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಬರ್ತಾ ಇದ್ದಾರೆ, ಧ್ರುವ ಸರ್ಜಾ ಅವರು ಬರ್ತಾ ಇದ್ದಾರೆ, ಮತ್ತೆ ಇನ್ನ ಹಲವಾರು ಗಣ್ಯರು ಬರ್ತಾ ಇದ್ದಾರೆ.
101 ಬೀಜದ ಹೋರಿಗಳು ಮಾಡ್ಬೇಕಂತ ಹೇಳಿದ್ರು. ಅಣ್ಣ, ಬೀಜದ ಹೋರಿ ನಮ್ಗೇನು ಗೊತ್ತಿಲ್ಲ ಅಂದ್ರೆ, ಇಲ್ಲ ಇದು ಯಾರು ಮಾಡಿರಲ್ಲ, ಈ ಕಾರ್ಯಕ್ರಮ ನಿನ್ ಕೈಯಿಂದ ಮಾಡಂದ್ರು. ಆಮೇಲೆ ನಾನು ಕೇಳ್ಬಿಟ್ಟು ನಮ್ಮ ಅಣ್ಣ ಕೇಳಿದಾಗ ನರಸಮ್ಮಣ್ಣ ಕೇಳಿದೆ, ಇದು ಚೆನ್ನಾಗಿರ್ತದೆ, ಊರಾಗ ಯಾರು ಮಾಡಿರಲ್ಲ, ಇಂಥ ಕಾರ್ಯ ಮಾಡು ಅಂತ ಹೇಳಿದ್ರು. ಆಮೇಲೆ ನಾವು ಹೇಳ್ಬಿಟ್ಟು ಇದ್ ಮಾಡಿಸ್ತಾ ಇದ್ರಿ ಅಣ್ಣ.
ನಮಸ್ಕಾರ. ಇವತ್ ನಾವ್ ಎಲ್ಲಿದ್ದೀರಿ ಅಂದ್ರೆ ರಾಮಗೊಂಡಹಳ್ಳಿ ಮಿಡ್ಲ್ ಸ್ಕೂಲ್ ಗ್ರೌಂಡ್ ಅಲ್ಲಿ ಇದ್ದೀರಿ. ಕಾರಣ ಏನಂತಂದ್ರೆ 15ನೇ ತಾರೀಕು ಪ್ರೋಗ್ರಾಮ್ ಎಲ್ಲಿ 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 ಅನ್ಬಿಟ್ಟು ಜನಗಳೆಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ, ಓರಿಗಳವರು ಕೇಳ್ತಾ ಇದ್ದಾರೆ. ದಯವಿಟ್ಟು ಮೀಡಿಯಾದವರೆಲ್ಲ GPS ಹಾಕ್ರಪ್ಪ ಈ ಲೊಕೇಶನ್ಗೆ. ಯಾರೇ ಇರ್ಬೋದು ಓರಿಗಳವರು ಡೈರೆಕ್ಟ್ ಆಗಿ ರಾಮಗೊಂಡಹಳ್ಳಿಗೆ ಬಂದು ನಿಮ್ ನಿಮ್ ಓರಿಗಳನ್ನ ಇಳ್ಸಕ್ ವ್ಯವಸ್ಥೆ ಮಾಡಿರ್ತಾರೆ. ಇನ್ನೂ ಔಟ್ ಎಲ್ಲ ಇದೆ. ಪಾರ್ಕಿಂಗ್ ವ್ಯವಸ್ಥೆ ಬಂದ್ಬಿಟ್ಟು ಪಕ್ಕದ ಗ್ರಾಮದ ಸ್ಕೂಲಲ್ಲಿ ಗಾಡಿಗಳು ಪಾರ್ಕಿಂಗ್ ಆಗುತ್ತೆ ಸಿದ್ದಾಪುರದಲ್ಲಿ. ಯಾಕಂತಂದ್ರೆ ಅತಿ ಹೆಚ್ಚು ಗಾಡಿಗಳು ಬರೋ ಕಾರಣಕ್ಕೆ ಎಲ್ರಿಗೂ ಸೇಫ್ ಆಗಿ ಮಾಡ್ಬೇಕಂತ ಅನ್ಬಿಟ್ಟು ಬ್ಯಾರಿಗೇಟ್ಗಳಿರುತ್ತೆ. ನಿಮ್ಗೆ ಎಲ್ಲದ್ರದ್ದು ಇನ್ಪುಟ್ ನಿಮ್ಗೆ ಇಲ್ಲೇನೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಈ ಕಡೆ ಬಂದ್ಬಿಟ್ಟು ಓರಿಗಳು ಮಾಡೋದಕ್ಕೆ ಬ್ಯಾರಿಗೇಟ್ ಇರುತ್ತೆ, ಇಲ್ಲಿ ಬಂದ್ಬಿಟ್ಟು ಸ್ಟೇಜ್ ಇರುತ್ತೆ, ಇಲ್ಲಿ ಪ್ರೋಗ್ರಾಮ್ ನಡೆಯೋದು. ಪ್ರೋಗ್ರಾಮ್ ವಿಶೇಷತೆ ಏನು ಅಂತಂದ್ರೆ hallikar ಬೀಜದ ಓರಿಗಳ ಪ್ರೋತ್ಸಾಹಕ್ಕೋಸ್ಕರ ಸಂಜೀವ್ ಅಣ್ಣು ಮತ್ತೆ ನಾರಾಯಣ ಸಾಮಣ್ಣವರು ರಾಮಗೊಂಡಹಳ್ಳಿ ಅವರು ಇದನ್ನ ಮಾಡ್ಲೇಬೇಕು ನಾವು hallikar ಉಳಿವಿಗಾಗಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಇದು ಇವತ್ತಿವರೆಗೂ ಯಾರು ಮಾಡಿರಿಲ್ಲ, ಮುಂದೆ ಮಾಡ್ತಾರೆ ಏನೋ ಭಗವಂತನ ಆಶೀರ್ವಾದ. ಬಟ್ ಇವತ್ತು ಆ ಇತಿಹಾಸನ ಇವ್ರು ಮಾಡ್ತಾ ಇದ್ದಾರೆ. ಅದೊಂದು ಕಣ್ ತುಂಬಾ ನೋಡ್ಬೇಕಾಗಿರೋ ವಿಚಾರ. ಯಾಕಂತಂದ್ರೆ ಬೋನಲ್ಲಿರೋ ಹುಲಿ ನೋಡೋದು, ಹೊರಗಡೆ ಬಂದಿರತಕ್ಕಂತ ಆರ್ಭಟ ನೋಡಿದ್ರೆ ಹುಲಿದ್ ಹೆಂಗಿರುತ್ತೋ ಹಂಗಿರ್ತದೆ ನಮ್ಮ ಓರಿಗಳು ಅವತ್ತು ಮೆರವಣಿಗೆ ದಿನ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಪ್ರೋತ್ಸಾಹಿಸ್ಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ನೀವು ನೋಡಕ್ಕೆ ಸಿಕ್ಕಲ್ಲ ಅಂತಂತ ಓರಿಗಳು ಬರ್ತಾ ಇದ್ದಾವೆ ಇಲ್ಲಿ. 101 ಓರಿ, 101 ಓರಿ ಅಂದ್ರೆ ಅದು ಕೇಳಕ್ಕೆ ಮೈ ರೋಮಾಂಚನ ಆಗುತ್ತೆ. ದಯವಿಟ್ಟು ಎಲ್ರು ಬಂದು ಇದ್ರಲ್ಲಿ ಪಾಲ್ಗೊಳ್ರಿ. ಅದ್ರಲ್ಲೂ ವಿಶೇಷತೆ ಏನಂತಂದ್ರೆ ಹೂಗಳು ಕೊಡೋ ಮುಖಾಂತರ, ಅವ್ರಿಗೆ ಊಟ ಹಾಕೋ ಮುಖಾಂತರ, ಮತ್ತೆ ಅವ್ರಿಗೆ 1 ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ಈ ಪ್ರೋತ್ಸಾಹನ ನಡೆಸ್ತಾ ಇರೋದು. ಅದಕ್ಕೆ ಸಂಜೀವ್ ಅಣ್ಣವ್ರಕ, ನಾರಾಯಣ ಸ್ವಾಮಿ ಅಣ್ಣವ್ರಕ ದೇವ್ರ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇನ್ನ ಭಗವಂತ ಇನ್ನ ಅತಿ ಹೆಚ್ಚು ಮುಂದಿನ ಕಾರ್ಯಕ್ರಮಗಳು ಮಾಡೋಂಗೆ ಆಗ್ಲಿ. ಅವತ್ತಿನ ಕಾರ್ಯಕ್ರಮಗಳು ಏನಿರ್ತವೆ ಅಂತಂದ್ರೆ ಬೆಳಿಗ್ಗೆ 9 ಗಂಟೆಗೆ ದುಗ್ಲಮ್ಮನ ದೇವಸ್ಥಾನದ ಹತ್ರಕ್ಕೆ ನಾವು ವರ್ತೂರಿಂದ ನಾವು ಒಂದ್ 5 ಜೋಡಿ ಎತ್ತುಗಳ ಮುಖಾಂತರ ನಾವು ಬರ್ತೀವಿ ಅಲ್ಲಿಗೆ. ಊರಲ್ಲಿ ದೀಪಗಳು ಮಾಡ್ತಾ ಇದ್ದಾರೆ. ಇದೊಂದು ಹಬ್ಬದೇನೆ, hallikar ಹಬ್ಬ ಅಂತ ಹೇಳ್ರು ತಪ್ಪಾಗಲ್ಲ ಇದನ್ನ, hallikar ಹಬ್ಬನೇ ಇದು. ಅವತ್ತು ದೀಪಗಳು ಮಾಡ್ತಾರೆ. ಧರ್ಮರಾಯ ಸ್ವಾಮಿ, ದ್ರೌಪದಮ್ಮ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಹತ್ರ ದೀಪಗಳಿರ್ತವೆ. ಅಲ್ಲಿ ಎಲ್ಲರೂ ಬ್ಯಾನ್ ಸೆಟ್ ಬಂದು ಅಲ್ಲಿ ಕಾಯ್ಕೊಂಡಿರ್ತದೆ. ಅಲ್ಲಿಂದ ದೀಪಗಳನ್ನ ಹೊರಡಿಸ್ಕೊಂಡು ಓರಿಗಳು ಬಂದು ನಾವು ಅಲ್ಲಿಗೆ, ನಾವು ದುಗ್ಲಾಮ ದೇವಸ್ಥಾನದಿಂದ ನಾವು ಡೈರೆಕ್ಟ್ ಇಲ್ಲಿಗೆ ಬಂದ್ಬಿಡ್ತೀವಿ ಧರ್ಮರಾಯ ದೇವಸ್ಥಾನಕ್ಕೆ ಒಂದು.
ನಾವು ವರ್ತೂರಿಂದ 5 ಜೋಡಿ ಎತ್ತುಗಳಿಂದ ನಾವು ಧರ್ಮರಾಜ ದೇವಸ್ಥಾನ ಹತ್ರಕ್ಕೆ ಬರ್ತೀರಿ. ಅಲ್ಲಿ ಅಷ್ಟರಲ್ಲಿ ಸಂಜೀವಣ್ಣವ್ರ ಮನೆ ಹತ್ರ ಹೋರಿಗಳೆಲ್ಲಾನು ರೆಡಿ ಮಾಡ್ಕೊಂಡು ಆಮೇಲೆ ನಾವು ಹೊರಡೋದು. ಅಂತಂದ್ರೆ 15ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಫಸ್ಟ್ ಬಂದ್ಬಿಟ್ಟು ವರ್ತೂರ್ ಕೋಡಿನಲ್ಲಿ ಬಸಪ್ಪನವರ ಆಗಮನ. ಸಪ್ಲಮ್ಮ ತಾಯಿ ಬಂದ್ಬಿಟ್ಟು ಸಂಜೀವಣ್ಣವ್ರ ಮನೆ ಹತ್ರ ಶುಕ್ರವಾರ ನೈಟೇ ಬಂದಿರ್ತಾಳೆ. ಆ ಯಮ್ಮನು ಅಲ್ಲಿ ಇರ್ತಾಳೆ. ಇಲ್ಲಿ ಬಸಪ್ಪನವ್ರು ಫಸ್ಟ್ ಬಂದು ಅಲ್ಲಿಂದ ಬರ್ಮಾಡ್ಕೊಂಡು ನಾರಾಯಣ ಸಾಮಣ್ಣವ್ರ ಮನೆಗೆ ಪಾದಪೂಜೆ, ಅದಾದ್ಮೇಲೆ ಸಂಜೀವಣ್ಣವ್ರ ಮನೆ ಹತ್ರ ಪಾದಪೂಜೆ, ಅದು ಮುಗಿಸ್ಕೊಂಡು ಒಂದು 10:30 11 ಗಂಟೆಗೆ ಕರೆಕ್ಟ್ ಆಗಿ ಪ್ರಾರಂಭ ಆಗುತ್ತೆ ಏನೋ ಮೆರವಣಿಗೆ. ಓರಿಗಳವರು 8 ಗಂಟೆಗೆ ಇಲ್ಲಿ ಹಾಜರಾಗಿರ್ಬೇಕು. ನಿಮ್ಗೆ ತಿಂಡಿ ವ್ಯವಸ್ಥೆ ಇರ್ತೈತೆ, ತಿಂಡಿಗಳು ಮಾಡ್ಕೊಂಡು ಒಂದೊಂದು ಓರಿಗೂ ಒಂದೊಂದು ಹೊರೆ ಹುಲ್ಲು ನೀವು ಹಾಕೊಂಡ್ ಬಂದ್ಬಿಡ್ರಿ. ನೀರಿನ ವ್ಯವಸ್ಥೆ ಎಲ್ಲ ಇರ್ತದೆ ಇಲ್ಲಿ, ಹುಲ್ಲಿನ ವ್ಯವಸ್ಥೆ ಮಾಡಕ್ಕಾಗಲ್ಲ. ನಿಮ್ಗೆ ಗೊತ್ತಿರ್ಬೋದು ಈ ಸಲ ಬೆಳೆಗಳು ಅಷ್ಟು ಕಡಿಮೆ ಎಲ್ರಿಗೂ. ಅದಕ್ಕೆ ನಿಮ್ಮ ಓರಿಗಳಿಗೆ ಮೇವುಗಳು ನೀವೇ ವ್ಯವಸ್ಥೆ ಮಾಡ್ಕೊಂಬರ್ರಿ. ಸಾಧಾರಣವಾಗಿ ಮೇವುಗಳೇನ್ ತಿನ್ನಲ್ಲ, ಹುಲ್ಲು ಏನೊಂದಕ್ಕೂ ಇರ್ಲಿ ಅಂದ್ಬಿಟ್ಟು ಹುಲ್ಲು ಹಾಕೊಂಬರ್ರಿ. ಆ ಬಂದಿದ್ದಾದ್ಮೇಲೆ ಅನ್ನೋ ಒಂದು 10:30 11 ಗಂಟೆ ಆಗುತ್ತೆ ಅಣ್ಣ. ಧರ್ಮರಾಯ ಸ್ವಾಮಿ ದೇವಸ್ಥಾನ ಹತ್ರ ಎಲ್ಲ ಊರಿನ ಹೆಣ್ಮಕ್ಳೆಲ್ಲ ಸೇರಿ ದೀಪಗಳನ್ನ ಅಲ್ಲಿ ತಂದಿರ್ತಾರೆ. ಅಲ್ಲಿಂದ ದುಗ್ಲಾಮನ್ ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಇದೇ ರಾಮಗೊಂಡಹಳ್ಳಿ ಮಿಡಲ್ ಸ್ಕೂಲ್ ಹತ್ರಕ್ಕೆ ಬಂದ್ರೆ ಅಲ್ಲಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಆ ಪ್ರೋಗ್ರಾಮ್ ಯಾರ್ಯಾರು ಬರ್ತಾ ಇದ್ದಾರೆ ವಿಶೇಷ ಆಹ್ವಾನಿತರ ಅಂದ್ರೆ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು, BJP ex minister ಅವರು, ಮತ್ತೆ ಈಗ ಹಾಲಿ ಶಾಸಕರಾಗಿರ್ತಕ್ಕಂಥ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಬರ್ತಾ ಇದ್ದಾರೆ, ಧ್ರುವ ಸರ್ಜಾ ಅವರು ಬರ್ತಾ ಇದ್ದಾರೆ, ಮತ್ತೆ ಇನ್ನ ಹಲವಾರು ಗಣ್ಯರು ಬರ್ತಾ ಇದ್ದಾರೆ. ಮತ್ತೆ ಇದರ ಪ್ರಮುಖ ಇದನ್ನೆಲ್ಲ ಮಾಡ್ತಾ ಇರೋದು ನಮ್ಮ ಸಂಜೀವಣ್ಣ ಮತ್ತೆ ನಾರಾಯಣ ಸಮಣ್ಣ ಮತ್ತೆ ಗ್ರಾಮಸ್ಥರು, ರಾಮಗೊಂಡಹಳ್ಳಿ ಗ್ರಾಮಸ್ಥರು, ಕೇಬಲ್ ಮಂಜಣ್ಣ ಅವರು ಮತ್ತೆ ಕುಮಾರ್ ಅವರು ಇದ್ರ ಸಾಥ್ ಕೊಡ್ತಾ ಇದ್ದಾರೆ. ಇದ್ರಲ್ಲಿ ನಾವು ವರ್ತೂರವರು ಬಂದು ಇದ್ರಲ್ಲಿ ಪಾಲ್ಗೊಳ್ತಾ ಇದ್ದೀರಿ. ದಯವಿಟ್ಟು ಈ ತರ ಕಾರ್ಯಕ್ರಮಗಳು ಅತಿ ಹೆಚ್ಚಾಗಿ ನಡೀಲಿ. ಇನ್ನು ಉಳಿದಿದ್ದೆಲ್ಲಾನು ಅವತ್ ಮಾತಾಡೋಣ. ಜೈ hallikar.
ನಮ್ಗೆ ತುಂಬಾ ಸಂತೋಷ ಆಗುತ್ತೆ ಅಣ್ಣ. ಫಸ್ಟ್ ಟೈಮ್ ನಾವು ಕೇಳಿದ್ರಿ ಏನ ಮಾಡ್ಬೇಕು hallikar ಅಂತ. ಆಮೇಲೆ ಸಂತೋಷನ ಕೇಳಿದಾಗ 101 ಬೀಜದ ಹೋರಿಗಳು ಮಾಡ್ಬೇಕಂತ ಹೇಳಿದ್ರು. ಅಣ್ಣ ಬೀಜದ ಹೋರಿ ನಮ್ಗೇನು ಗೊತ್ತಿಲ್ಲ ಅಂದ್ರೆ, ಇಲ್ಲ ಇದು ಯಾರು ಮಾಡಿರಲ್ಲ, ಈ ಕಾರ್ಯಕ್ರಮ ನಿನ್ ಕೈಯಿಂದ ಮಾಡಂದ್ರು. ಆಮೇಲೆ ನಾನು ಕೇಳ್ಬಿಟ್ಟು ನಮ್ಮ ಅಣ್ಣ ಕೇಳಿದಾಗ ನರಸಮ್ಮಣ್ಣ ಕೇಳಿದೆ, ಇದು ಚೆನ್ನಾಗಿರ್ತದೆ, ಊರಾಗ ಯಾರು ಮಾಡಿರಲ್ಲ, ಇಂಥ ಕಾರ್ಯ ಮಾಡು ಅಂತ ಹೇಳಿದ್ರು. ಆಮೇಲೆ ನಾವು ಹೇಳ್ಬಿಟ್ಟು ಇದ್ ಮಾಡಿಸ್ತಾ ಇದ್ರಿ ಅಣ್ಣ.
ಅಣ್ಣ, ಇವಾಗ ಪ್ರತಿಯೊಂದು ಊರಿಗೆ ಎಷ್ಟು ಅಂತ ರಿಜಿಸ್ಟ್ರೇಷನ್ ಏನಾದ್ರು ಮಾಡ್ತಿದ್ದೀರಾ?
ಹೌದು, 101 ಓರಿ ಇವತ್ತಿಗೆ ರಿಜಿಸ್ಟ್ರೇಷನ್ ಮುಗ್ದಿದೆ. 101 ಓರಿದು ರಿಜಿಸ್ಟ್ರೇಷನ್ ಆಗಿದೆ. ಅವ್ರ ಟೋಕನ್ಗಳು ಕೊಟ್ಟಿದ್ದೀರಿ. 101 ಓರಿನೂ ಇಲ್ಲಿ ಬರ್ತದೆ. ಪ್ರೊಸೀಜರ್ ಹೆಂಗಿರ್ತದೆ ಅವತ್ತು ಅಂತಂದ್ರೆ, ಎಲ್ಲ ಬ್ಯಾರಿಗೇಟ್ ಒಳಗಡೆ ನಿಲ್ಸಿರ್ತೀರಿ ಓರಿಗಳನ್ನ. ಟೋಕನ್ ನಂಬರ್ 1 ಅಂತ ಕರೆದಾಗ ಓರಿ ಸಮೇತವಾಗಿ ಸ್ಟೇಜ್ ಮೇಲೆ ಅವ್ರಿಗೆ ಬಹುಮಾನ, ಅದು ಏನು ಪ್ರೋತ್ಸಾಹ, ಅದು ಚಿನ್ನದ ಕಾಯಿನ್ ಕೊಡೋ ಮುಖಾಂತರ ಕೊಟ್ಟು ಅವ್ರಿಗೆ ಒಂದ್ ಸನ್ಮಾನ ಮಾಡಿ ಕಳ್ಸೋದು ಕಾರ್ಯ.